ಹಲೋ, ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಅಂತ ಹೇಳ್ಬೋದು ಹೀರೆಕಾಯಿ ಪಲ್ಯ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಸಿಂಪಲ್ಲಾಗಿ ಇರುತ್ತೆ, ಮನೆಯೊಳಗಿರೋಂಥ ಹಾಕಿ ಮಾಡೋದು. ಒಂದು ಬಾಣಲೆ ಕಾಯಕ್ಕೆ ಇಟ್ಕೊಂಡು ನೋಡ್ರಿ ನಾನು. ಇದಕ್ಕೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕೈತಿ. ಮತ್ತು ಆಮೇಲೆ ಒಂದು ಹೀರೆಕಾಯಿ ಉದ್ದ ಐತಿದು, ಸ್ವಲ್ಪ ದಪ್ಪದವು, ಈ ಸೈಡ್ ಸಿಗೋದ ಇಂಥವು, ಆ ಕಡೆ ಆದರೆ ಎಳೆವು ಸಿಗ್ತಾವು. ಅದನ್ನು ಕಟ್ ಮಾಡಿ ಇಟ್ಕೊಂಡು ನೋಡಿರಿ. ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಎಳೆ ಹೀರೆಕಾಯಿ ತಪ್ಪ ಅಂತಂದ್ರೆ ಬರೀ ಎಣ್ಣೆ ಒಳಗನ ಬಾಡಿಸಿದ್ರೆ ರುಚಿ ಆಕೈತಿ. ಸ್ವಲ್ಪ ಈ ಕಡೆ ನಾವು ನಾವಿರುವಂಥ ಕಡೆ ಏನಂದ್ರೆ ಸ್ವಲ್ಪ ಅಂಥ ಹೀರೆಕಾಯಿನ ಸಿಗೋದು ನೋಡಿರಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಟಪಟ ಅಂತ ಸಿಡಿಲಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಮತ್ತು ಕಟ್ ಮಾಡಿರೋಂಥ ಉಳ್ಳಾಗಡ್ಡಿ ಇವು ಎಣ್ಣೆಯಾಗ ಒಂದು ಸ್ವಲ್ಪ ಚಲೋ ಹೊತ್ನಾಗ ಫ್ರೈ ಆಗ್ಬೇಕು. ಸ್ವಲ್ಪ ಕರಿಬೇವು ಹಾಕ್ಕೊಂಡು ಇದನ್ನ ನೀಟಾಗಿ ಫ್ರೈ ಮಾಡಿರಿ. ಇದು ಫ್ರೈ ಆಗಿಂದ ನಾವು ಆಮೇಲೆ ಹೀರೆಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಬೇಕು. ನೋಡಿರಿ ಫ್ರೆಂಡ್ಸ್, ಹೀರೆಕಾಯಿ ಪೂರ್ತಿ ಸ್ವಲ್ಪ ಫ್ರೈ ಆಗೋವರೆಗೂ ಮೇಲೆ ಏನು ಹಾಕಬಾರ್ದು, ಖಾರ ಇದು ಉಪ್ಪು ಅದು ಹಾಕಬಾರ್ದು, ಖಾರ ಅಷ್ಟು ಹಾಕ್ಕೋಬೇಕು. ಈಗ ಹಸಿ ಖಾರನ ಅದನ್ನು ಉಳ್ಳಾಗಡ್ಡಿ ಒಳಗನ ಫ್ರೈ ಮಾಡ್ಬೇಕು. ಆಮೇಲೆ ಹಾಕಿದ್ರೆ ಅದು ಚಲೋ ಆಗಂಗಿಲ್ಲ ರುಚಿ. ಸ್ವಲ್ಪ ಅರ್ಶಿನ ಪುಡಿ ಈ ಹಂತದೊಳಗನೆ ನಾವು ಹಸಿ ಖಾರ ಹಾಕ್ಕೋಬೇಕು. ಒಣ ಖಾರ ಹಾಕೋದತ್ತಂತಂದ್ರೆ ಆಮೇಲೆ ಹಾಕ್ಕೊಂಡ್ರೆ ನಡಿತೈತಿ. ನಾವು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ ನಾರ್ಮಲಿ ಪಲ್ಯಕ್ಕಂತಂದು. ನೋಡಿರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಒಂದು ಚಮಚ ಹಾಕಕತ್ತೀನಿ, ಸ್ಟ್ರಾಂಗ್ ಐತಿ ಇದು. ಯಾರು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡೋದು ಗೊತ್ತಿಲ್ಲ ಅಂದ್ರೆ ನನ್ನ ಹಿಂದಿನ ವಿಡಿಯೋದೊಳಗೆ ಐತಿ ನೋಡಿ, ಮಾಡ್ಬೋದು ನೀವು. ನೋಡಿರಿ, ಇದು ಸ್ವಲ್ಪ ಚಲೋತ್ನಾಗ ಫ್ರೈ ಆಗ್ಬೇಕಿದು ಉಳ್ಳಾಗಡ್ಡಿ ಒಳಗೆ. ಇದು ಉಳ್ಳಾಗಡ್ಡಿ ಫ್ರೈ ಆಗಬೇಕಿದು. ಅದ್ರ ಜೊತೆಗೆ ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟ ಒಂದು ಸ್ವಲ್ಪ ಘಮ ಬರ್ತೈತೆ ನೋಡಿರಿ. ಅದು ಹಂಗೆ ಬಿಟ್ರೆ ತಳ ಅಂಟ್ಕೊಳ್ತಾ ಒಂದು ಸ್ವಲ್ಪ ಅದನ್ನು ಸೌಟಲೆ ಕೈ ಆಡಿಸ್ಬೇಕು. ಮತ್ತು ಒಂದು ಟೊಮೆಟೊ ಹೆಚ್ಕೊಂಡಿದ್ವಲ್ಲ, ಒಂದು ಟೊಮೆಟೊ ಹಾಕಕತ್ತೀನಿ ನೋಡಿರಿ. ಟೊಮೆಟೊ ನಿಮ್ಗೆ ಬೇಕಂದ್ರೆ ಹಾಕ್ಬೋದು, ಬೇಡಂದ್ರೆ ಸ್ಕಿಪ್ ಮಾಡ್ಬೋದು. ರುಚಿ ಆಕ್ಕೈತೆ ಅಂತ ಹಾಕಾಕತ್ತೀನಿ. ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನಪ್ಪ, ಅದನ್ನು ಹಾಕಿದ್ರೆ ಪಲ್ಯ ರುಚಿ ಬರ್ತೈತಿ, ಅದನ್ನು ಲಾಸ್ಟಿಗೆ ತೋರಿಸ್ತೀನಿ ನೋಡಿರಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಈಗ ನೋಡಿರಿ, ಉಳ್ಳಾಗಡ್ಡೆ ಅದೆಲ್ಲ ಫ್ರೈ ಆಗೈತಿ. ಈಗ ನಾವೇನು ಮಾಡೋಣ, ಹೀಗೆ ಕಟ್ ಮಾಡಿರುವಂಥ ಹೀರೆಕಾಯಿ ಇದಕ್ಕೆ ಹಾಕೊಳ್ಳೋಣ. ಇದನ್ನು ಸಿಪ್ಪಿ ತೆಗೆದು ಕಟ್ ಮಾಡಿಟ್ಟು, ಕೆಲವರು ಸಿಪ್ಪಿ ತೆಗೆದಿರ ಹಾಕ್ತಾರೆ, ಹಂಗೂ ಹಾಕ್ಬೋದು ನೋಡಿರಿ. ಇದು ಹೀರೆಕಾಯಿ ಫ್ರೈ ಆಗಲಿ. ಆದಮೇಲೆ ಉಪ್ಪು ಹಾಕ್ರಿ, ಇಲ್ಲಾಂದ್ರೆ ನೀರು ಮುಟ್ಕೊಳುತ್ತೆ, ಅಷ್ಟು ರುಚಿ ಇದಾಗಂಗಿಲ್ಲ. ಜಲ್ದಿ ಬೇಯ್ತೈತಿ, ಇಲ್ಲ ಅಂತಲ್ಲ, ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ಹೀರೆಕಾಯಿ, ಅಂದ್ರನ ಚಲೋ, ಅದು ಪಲ್ಯ ರುಚಿ ಆಕ್ಕೈತಿ. ಈಗ ನೋಡಿರಿ, ಇದು ಸ್ವಲ್ಪ ಫ್ರೈ ಆಗಲಿ, ನಾವು ಆಮೇಲೆ ಇದಕ್ಕೆ ಉಪ್ಪು ಹಾಕೊಳ್ಳೋಣ. ಖಾರ ಅಂತೂ ಹಾಕೀವಿ ಈಗ.
ಇದೇನು ಸ್ಪೆಷಲ್ ಅಲ್ಲ ಅಂತ ಅನ್ನಿಸ್ಬೋದು, ಬಟ್ ಗೊತ್ತಿಲ್ಲದೆ ಇರೋರು ನೋಡಿ ಮಾಡ್ಕೋಬೋದು. ಈಗ ಉಪ್ಪು ಹಾಕೊಳ್ಳೋದು, ಬಟ್ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಕೋಲ್ಡ್ ಆಗೈತಿ ಫ್ರೆಂಡ್ಸ್, ವಾಯ್ಸ್ ಸ್ವಲ್ಪ ಚೇಂಜ್ ಆಗೈತಿ ನೋಡಿರಿ. ಈ ಥರ ಮಾಡ್ಕೋಬೇಕು. ಕೆಮ್ಮು ನೆಗಡಿ ಪೂರ್ತಿ ಫ್ರೈ ಆಗಲಿ. ಹಂಗೆ ಸ್ವಲ್ಪ ಅದನ್ನು ಸೌಟಿಲೆ ಕೈ ಆಡಿಸ್ಬೇಕಿಲ್ಲ ಅಂದ್ರೆ ಅಂಟ್ಕೊತೈತೆ ತಳ, ನೀರೇನು ಹಾಕಿಲ್ಲಲ್ಲ. ಆಮೇಲೆ ನಾವು ಸ್ವಲ್ಪ ನೀರು ಹಾಕೋಬೇಕಾಗತ್ತೆ. ನೀರು ಬ್ಯಾಡ ಅಂದ್ರೆ ಹಿಂಗೆ ಒಂದು ಇನ್ನೂ ಸ್ವಲ್ಪ ಫ್ರೈ ಮಾಡಿ ಬಿಡ್ಬೋದು. ಸ್ವಲ್ಪ ನಾನು ನೀರು ಹಾಕಿ ನೋಡಿರಿ, ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕೋರಿ, ಸುಮ್ಮ ಹೀರೆಕಾಯಿ ಫ್ರೈ ಪೂರ್ತೇಕ ಫ್ರೈ ಆಗೋ ಪೂರ್ತೇಕ. ಈಗ ನೋಡಿರಿ, ಇನ್ನೊಂದು ಹೇಳಿದ್ನಲ್ಲ ರುಚಿ ಆಗಕ್ಕೆ ಏನಂದ್ರೆ ಇದು ಶೇಂಗಾ ಪುಡಿ. ನಾವು ಗುರಾಳ್ ಪುಡಿ ಶೇಂಗಾ ಪುಡಿ ಎರಡು ಯೂಸ್ ಮಾಡ್ತೀವಿ, ಬಟ್ ಹೀರೆಕಾಯಿಗೆ ಏನಂದ್ರೆ ಶೇಂಗಾ ಪುಡಿ ಹಾಕಿದ್ರೇ ರುಚಿ ಬರ್ತೈತೆ. ಬದ್ನಿಕಾಯಿಗಾಯ್ತು ಇದಕ್ಕಾಯ್ತು. ಈ ಶೇಂಗಾ ಪುಡಿ ಹಾಕೊಂಡ್ರಂದ್ರೆ ಇದು ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋಂಥದ್ದು ಶೇಂಗಾ ಪುಡಿ ಇದು. ನಾವು ಪಲ್ಯಕ್ಕೆ ಇದನ್ನ ಯೂಸ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಪಲ್ಯ ರೆಡಿ ಆಯ್ತು. ನಾವು ರೊಟ್ಟಿ ಜೊತೆಗೆ ಇದನ್ನು ಸರ್ವ್ ಮಾಡ್ತೀವಿ. ನೋಡಿರಿ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ನೀವು ಮನ್ಯಾಗ ಪಲ್ಯ ಮಾಡಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಹಾಕಿರಿ. Thank you.